ವೀಕ್ಷಕರಿಗೆ ನಮಸ್ಕಾರ. Jyothishya Nudi ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಅರುಣ್ ಕುಮಾರ್ ಶರ್ಮಾ ಗುರೂಜಿ. deepavali ಹಬ್ಬದ ಒಂದು ವೈಶಿಷ್ಟ್ಯವನ್ನ ಚರ್ಚೆ ಮಾಡೋಣ. deepavali ಹಬ್ಬವನ್ನ ನಾವು ಮೂರು ದಿನಗಳಾಗಿ ವಿಂಗಡಣೆ ಮಾಡಿಕೊಂಡು ಆಚರಣೆ ಮಾಡ್ತೀವಿ. ಒಂದು ನರಕ ಚತುರ್ದಶಿ. ನರಕ ಚತುರ್ದಶಿ ಅಂದ್ರೆ ನರಕಾಸುರ ಎಂಬ ಅಸುರನು ಜನರಿಗೆ ತ್ರೇತಾಯುಗದಲ್ಲಿ ಬಹಳ ತೊಂದರೆಗಳನ್ನು ಕೊಡ್ತಾ ಇದ್ದಾಗ ಶ್ರೀಕೃಷ್ಣ ಪರಮಾತ್ಮ ಆ ನರಕಾಸುರನನ್ನ ಸಂಹಾರ ಮಾಡ್ತಾರೆ. ಅಂದ್ರೆ ಆಶ್ವಯುಜ ಬಹುಳ ಚತುರ್ದಶಿಯ ದಿವಸ ಶ್ರೀಕೃಷ್ಣ ಆ ನರಕಾಸುರನನ್ನ ವಧೆ ಮಾಡಿರ್ತಾರೆ. ಅದನ್ನ ನಾವು ನರಕ ಚತುರ್ದಶಿ ಅಂತ ಹೇಳ್ತೀವಿ. ಎಲ್ಲರೂ ರಾತ್ರಿ ಸ್ನಾನವನ್ನ ಮಾಡಿ ಹಾಲನ್ನವನ್ನ ತಿನ್ನಬೇಕು. ಯಾಕಂದ್ರೆ ಅಸುರ ಸಂಹಾರವಾಗಿರೋದ್ರಿಂದ ಹಾಲು ಅನ್ನವನ್ನ ನಾವು ಸ್ವೀಕರಿಸಿ ರಾತ್ರಿ ಸ್ನಾನ ಮಾಡಿ ಆವತ್ತಿನ ದಿವಸ ರಾತ್ರಿ ನಾವು ಮನೆಯಲ್ಲಿ ನೀರನ್ನ ತುಂಬೋ ಹಬ್ಬ ಅಂತ ಮಾಡ್ತೀವಿ. ಇದಾದ ಮಾರನೇ ದಿವಸ ಆಚರಿಸುವುದೇ ಆಶ್ವಯುಜ ಬಹುಳ ಅಮಾವಾಸ್ಯೆಯ deepavali habba. ಈ deepavali ಹಬ್ಬದ ದಿವಸ ನಾವು ಧನಲಕ್ಷ್ಮಿ ಪೂಜೆಯನ್ನ ಮಾಡಬೇಕು. ಏತಕ್ಕಪ್ಪ ಅಂದ್ರೆ ಆ ಧನಲಕ್ಷ್ಮಿ ಅನುಗ್ರಹ ನಮಗೆ ಪ್ರಾಪ್ತಿಯಾದ್ರೆ ಧನಮಗ್ನಿರ್ಧನಂ ವಾಯುರ್ಧನಂ ಸೂರ್ಯೋ ಧನಂ ವಸು ಅಂತ ಮನುಷ್ಯನಿಗೆ ಪ್ರತಿಯೊಂದರಲ್ಲೂ ಧನದ ಸಹಾಯ ಇಲ್ಲದೆ ಪ್ರಪಂಚದಲ್ಲಿ ಯಾವುದು ನಡೆಯೋದು ಕಷ್ಟ ಆಗುತ್ತೆ. ಹಾಗೆ ಆ ಧನಲಕ್ಷ್ಮಿ ಅನುಗ್ರಹವನ್ನ ನಾವು ಪಡೆಯೋದ್ರಿಂದ ನಮಗೆ ಧನಲಕ್ಷ್ಮಿ ಅನುಗ್ರಹ ಉಂಟಾಗುತ್ತದೆ. ಮಾರನೇ ದಿವಸ ನಾವು ಬಲಿಪಾಡ್ಯಮಿ, ಬಲಿಚಕ್ರವರ್ತಿಯನ್ನ ವಾಮನ ಅವತಾರದಲ್ಲಿ ಮಹಾವಿಷ್ಣುವು ಸಂಹಾರ ಮಾಡಿರ್ತಕ್ಕಂತಹ ಆ ಒಂದು ದಿನವನ್ನ ಬಲಿಪಾಡ್ಯಮಿ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಇದನ್ನ ಬಲಿಪಾಡ್ಯಮಿ ವ್ರತ ಅಂತ ಆಚರಣೆ ಮಾಡೋ ಪದ್ಧತಿ ಕೆಲವರಲ್ಲಿ ಇರುತ್ತದೆ. ವಿಶೇಷವಾಗಿ ನಾವು ಅತಿರಸಗಳನ್ನ ಪರಮೇಶ್ವರನಿಗೆ ಅರಿಶಿಣ ಕೊಂಬುಗಳು ಹಾಗೂ ಬಟ್ಲಡಿಕೆಗಳ ಸಮೇತವಾಗಿ ಎಲ್ಲರೂ ನಿವೇದನೆಗಳನ್ನ ಮನೆಗಳಲ್ಲಿ ಮಾಡುವುದಾಗ್ಲಿ ದೇವಸ್ಥಾನಗಳಲ್ಲಿ ಸಮರ್ಪಿಸಿ ಆ ಕೇದಾರೇಶ್ವರ ವ್ರತವನ್ನ, ಆ ವ್ರತ ಕಥೆಯನ್ನ ಆಲಿಸ್ಬೇಕಾಗುತ್ತದೆ. ಆ ವ್ರತ ಕಥೆಯ ಮಹಿಮೆಯನ್ನ ತಿಳಿದವರು ಆ ವ್ರತ ಕಥೆಯನ್ನ ಕೇಳೋದ್ರಿಂದ ಬಹಳ ಪುಣ್ಯಪ್ರದವಾದಂತಹ ಫಲಗಳನ್ನ ಅವರು ಪಡೀತಾರೆ ಅಂತ ಈ ಕೇದಾರೇಶ್ವರ ವ್ರತ ಕಥೆ ಹೇಗಿರುತ್ತೆ. ಪೂರ್ವದಲ್ಲಿ ಶಿವನು ಪ್ರಮಥಗಣದೊಂದಿಗೆ ಕೈಲಾಸ ಪರ್ವತವು ಅಂದ್ರೆ ಭೂಲೋಕಕ್ಕೆ ಈಶಾನ್ಯದಲ್ಲಿ ಇರ್ತಕ್ಕಂತಹ ಅನೇಕ ರೀತಿಯಾದಂತಹ ಫಲ ಪುಷ್ಪ ನಿಬಿಡವಾದಂತಹ ವೃಕ್ಷಗಳಿಂದ ಸಮೃದ್ಧಿಯಾದ ಕೈಲಾಸ ಪರ್ವತದಲ್ಲಿ ಪರಮೇಶ್ವರನು ಅತ್ಯಂತ ಆನಂದ ಚಿತ್ತನಾಗಿ ಪಾರ್ವತಿ ಸಹಿತನಾಗಿ ತನ್ನ ಗಣದೊಂದಿಗೆ ನೃತ್ಯವನ್ನು ಮಾಡುತ್ತಿರಲು ಪರಮೇಶ್ವರನು ತನ್ನ ಆನಂದ ಆಗುವವರೆಗೂ ನೃತ್ಯವನ್ನು ಮಾಡಿ ಬಳಿಕ ತಾನು ಆಸನಾರೂಢನಾಗಿ ಕುಳಿತಿರಲು ಎಲ್ಲಾ ದೇವಾದಿ ದೇವತೆಗಳು ಬಂದು ಆತನಿಗೆ ವಂದನೆಯನ್ನು ಮಾಡ್ತಾರೆ. ಆದರೆ ಭೃಂಗಿ ಮತ್ತು ನಂದಿಗಳು ಸಹ ತಮ್ಮ ಹಾಸ್ಯದಿಂದ ಅಲ್ಲಿ ಇರ್ತಕ್ಕಂತಹ ಎಲ್ಲರನ್ನು ಮೆಚ್ಚಿಸ್ತಾರೆ. ಆ ಒಂದು ಮೆಚ್ಚುಗೆಯನ್ನ ಕೇಳಿದಂತಹ ಪರಮೇಶ್ವರನು ಎಲ್ಲರಿಗೂ ವಿಶೇಷವಾಗಿ ಬಹುಮಾನಗಳನ್ನು ಕೊಡೋದಕ್ಕೆ ಪ್ರಾರಂಭಿಸ್ತಾರೆ. ಆಗ ಎಲ್ಲರೂ ಬಂದು ಪಾರ್ವತಿ ಪರಮೇಶ್ವರರು ಇಬ್ಬರಿಗೂ ನಮಸ್ಕಾರವನ್ನ ಮಾಡ್ತಾ ಇರ್ಬೇಕಾದ್ರೆ ನಂದಿ ಮತ್ತು ಭೃಂಗಿಗಳು ಬರ್ತಾರೆ. ನಂದಿ ಇಬ್ಬರಿಗೂ ನಮಸ್ಕಾರವನ್ನ ಮಾಡಿದ್ರೆ ಭೃಂಗಿ ಮಾಡೋದಿಲ್ಲ. ಭೃಂಗಿ ಮಾಡದೆ ಬರೀ ಪರಮೇಶ್ವರನಿಗೆ ಮಾತ್ರ ನಮಸ್ಕಾರವನ್ನ ಮಾಡಿ ಪಾರ್ವತಿ ದೇವಿಗೆ ಮಾಡುವುದಿಲ್ಲ. ಅದರಿಂದ ಕೋಪಗೊಂಡಂತಹ ಪಾರ್ವತಿ ದೇವಿಯು, ಎಲ್ಲೋ ಪರಮಾತ್ಮನೇ, ನೀನು ಅರ್ಧರ ನಾರೀಶ್ವರನಾಗಿದ್ದು ನಿನ್ನಲ್ಲಿ ನಾನು ಅರ್ಧ ಭಾಗ ಇರ್ಬೇಕಾದ್ರೆ ಭೃಂಗಿ ನನಗೆ ಏಕೆ ನಮಸ್ಕಾರ ಮಾಡಲಿಲ್ಲ ಅಂದಾಗ, ಭೃಂಗಿ ಬ್ರಹ್ಮ ಋಷಿ ಆದ್ದರಿಂದ ನಿನಗೆ ನಮಸ್ಕಾರ ಮಾಡುವ ಅಗತ್ಯ ಆತನಿಗೆ ಇರುವುದಿಲ್ಲ ಅಂತ ಹೇಳಿ ಶಿವನು ಎಲ್ಲರ ಆ ಒಂದು ಗಣದ ಮಧ್ಯದಲ್ಲಿ ಪರಿಹಾಸ್ಯವನ್ನ ಮಾಡ್ತಾನೆ. ಇದರಿಂದ ಕೋಪಗೊಂಡಂತಹ ಪಾರ್ವತಿ ದೇವಿಯು ಶಿವನಲ್ಲಿ ಇರ್ತಕ್ಕಂತಹ ತನ್ನ ಅರ್ಧ ಶಕ್ತಿಯನ್ನ ಹೀರಿಕೊಂಡು ಆಕೆ ಹೊರಗೆ ಹೊರಟು ಹೋಗ್ತಾಳೆ. ಹೊರಟು ಹೋಗಿ ಭೂಲೋಕಕ್ಕೆ ಬಂದು ಗೌತಮ ಮಹರ್ಷಿಯ ಆಶ್ರಮವನ್ನ ಆಕೆ ಸೇರ್ತಾಳೆ. ಗೌತಮ ಮಹರ್ಷಿಯ ಆಶ್ರಮದಲ್ಲಿ ಆಕೆ ಬಂದು ಇರಬೇಕಾದ್ರೆ ಗೌತಮ ಮಹರ್ಷಿಯು ಅರಣ್ಯದಲ್ಲಿ ಸಮಿತ್ತುಗಳನ್ನು ತೆಗೆದುಕೊಂಡು ಅಗ್ನಿಹೋತ್ರಕ್ಕೆ ಅಂತ ಬರ್ತಾ ಇರ್ಬೇಕಾದ್ರೆ ಆಶ್ರಮದಲ್ಲಿ ಭೂಮಿಯ ಮೇಳೆಗೆ ಇನ್ನೊಂದು ಶಿವನು ಅವತ ಇನ್ನೊಂದು ಸೂರ್ಯನು ಇಳಿದಂತಹ ಪ್ರಕಾಶಮಾನವಾದ ತನ್ನ ಆಶ್ರಮವನ್ನು ಕಂಡು ಏನೋ ಒಂದು ರೀತಿಯಾಗಿ ಭೂಮಿಯ ಮೇಲೆ ಏನ್ ಇಷ್ಟೊಂದು ನನ್ನ ಆಶ್ರಮ ಯಾಕೆ ಇಷ್ಟೊಂದು ಪ್ರಕಾಶಮಾನವಾಗಿದೆ ಅಂತ ಹೋಗಿ ನೋಡಿದ್ರೆ ಜಗಜ್ಜನನಿ ಪಾರ್ವತಿ ದೇವಿ ಅಲ್ಲಿ ಇರ್ತಾಳೆ. ಆಗ ಆಕೆಗೆ ವಂದಿಸಿ ವಿಚಾರವನ್ನು ತಿಳಿದುಕೊಂಡು ಆಕೆಗೆ ಈ ರೀತಿ ಮಾಡುವುದು ಸರಿಯಲ್ಲ, ದೇವಾದಿ ದೇವತೆಗಳೇ ಈ ರೀತಿಯಾಗಿ ನಡೆದುಕೊಂಡಾಗ ಭೂಲೋಕದಲ್ಲಿ ಸಾಮಾನ್ಯವಾದ ಜೀವರಾಶಿಗಳು ಏನಾಗಬೇಕು ಅಂತ ಹೇಳಿ ಆಕೆಗೆ ವಿವೇಕವನ್ನು ತಿಳಿಸಿದಾಗ ಆಕೆಯು ಪುನಃ ನಾನು ಶಿವನಲ್ಲಿ ಐಕ್ಯವಾಗಬೇಕಾದ್ರೆ ಏನು ಮಾಡಬೇಕು ಅಂದಾಗ ನೀನು ಕೇದಾರೇಶ್ವರ ವ್ರತವನ್ನು ಮಾಡಬೇಕು ಅಂತ ಹೇಳಿ ಆತನು ಹೇಳಿ ಆಶ್ವಯುಜ ಶುದ್ಧ ಅಷ್ಟಮಿಯ ದಿನ ಒಂದು ಕಲಶವನ್ನ ಸ್ಥಾಪಿಸಿ ಆ ಕಲಶಕ್ಕೆ ದಿನ ಇಪ್ಪತ್ತೊಂದು ಅತಿರಸಗಳನ್ನ ನಿವೇದನೆ ಸಮರ್ಪಿಸಿ ಇಪ್ಪತ್ತೊಂದು ದಿನಗಳ ಕಾಲ ವ್ರತವನ್ನು ಮಾಡಿ ಇಪ್ಪತ್ತೊಂದನೇ ದಿನ ಆ ಒಂದು ಆಶ್ವಯುಜ ಬಹುಳ ಅಮಾವಾಸ್ಯೆಯ ದಿನ ಕೇದಾರೇಶ್ವರ ವ್ರತವನ್ನ ಪರಿಸಮಾಪ್ತಿ ಮಾಡಿಸ್ತಾರೆ. ಆ ವ್ರತದ ಮಹಿಮೆಯಿಂದ ಪರಮೇಶ್ವರನು ಪ್ರತ್ಯಕ್ಷನಾಗಿ ಪುನಃ ಪಾರ್ವತಿಯನ್ನ ತನ್ನಲ್ಲಿ ಐಕ್ಯವನ್ನಾಗಿ ಮಾಡಿಕೊಂಡು ಆತನು ಶಕ್ತಿವಂತನಾಗ್ತಾನೆ. ಇದಾದ ನಂತರ ಈ ವ್ರತವನ್ನ ಭೂಲೋಕಕ್ಕೆಲ್ಲ ಪ್ರಚಾರ ಮಾಡುವಂತ ಒಬ್ಬ ಮಹಾರಾಜರಿಗೆ ಪರಮೇಶ್ವರನು ತಿಳಿಸ್ತಾನೆ. ಇದೇ ರೀತಿಯಾಗಿ ವ್ರತವು ಭೂಲೋಕವೆಲ್ಲ ಪ್ರಚಾರಗೊಂಡಿರಲು ಒಂದಾನೊಂದು ದಿನ ಪುಣ್ಯವತಿ ಭಾಗ್ಯವತಿ ಎಂಬ ಇಬ್ಬರು ಅಕ್ಕ ತಂಗಿಯರು ಈ ವ್ರತದ ಮಹಿಮೆಯನ್ನ ತಿಳಿದುಕೊಂಡು ತಮ್ಮ ತಂದೆಯ ಬಳಿಗೆ ಹೋಗಿ ನಾವು ಈ ವ್ರತವನ್ನು ಸಹ ನಾವು ಮಾಡ್ತೇವೆ ಅಂತ ಹೇಳಿ ಅವ್ರು ಕೇಳ್ತಾರೆ. ಅವ್ರ ತಂದೆ, ನಾವು ಅತ್ಯಂತ ದರಿದ್ರರಾಗಿರೋದ್ರಿಂದ ಈ ವ್ರತವನ್ನು ಮಾಡೋದಕ್ಕೆ ನಮಗೆ ಕಷ್ಟ ಸಾಧ್ಯ, ಹಾಗಾಗಿ ನಾವಿದನ್ನು ಮಾಡೋದು ಬೇಡ ಅಂತ ಹೇಳ್ತಾರೆ. ಆಗ ನೀವು ನಿಮ್ಮ ಅಪ್ಪಣೆಯನ್ನು ಕೊಟ್ರೆ ಸಾಕು, ನಾವು ಯಾವುದೋ ಒಂದು ರೀತಿ ವ್ರತವನ್ನ ನಾವು ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಆ ಪುಣ್ಯವತಿ ಭಾಗ್ಯವತಿಯರು ಅವ್ರ ತಂದೆ ಅನುಮತಿಯನ್ನ ತೆಗೆದು ಅಕ್ಕಿಯ ರಾಶಿ ಇಲ್ಲದೆ ಇರೋ ಕಾರಣ ಒಂದು ಮಣ್ಣಿನ ರಾಶಿಯನ್ನ ಹಾಕಿ ಅಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನು ಅವರು ಸ್ಥಾಪನೆ ಮಾಡಿ ಆ ಮಡಿಕೆಗೆ ಆಲದ ಮರದ ಎಲೆಗಳನ್ನ ಇಟ್ಟು ಆಲದ ಮರದ ಹಣ್ಣುಗಳನ್ನ ನಿವೇದನೆಯನ್ನಾಗಿ ಸಮರ್ಪಿಸಿ ಆಲದ ಮರದ ಎಲೆಗಳನ್ನೇ ತಾಂಬೂಲಗಳನ್ನಾಗಿ ಕೊಟ್ಟು ಆಲದ ಮರದ ದಾರಗಳನ್ನೇ ಕೈಗೆ ಧರಿಸಿ ಅವರೇನಪ್ಪ ಮಾಡ್ತಾರೆ, ವ್ರತವನ್ನ ಶ್ರದ್ಧಾಭಕ್ತಿಗಳಿಂದ ಇಪ್ಪತ್ತೊಂದು ದಿನ ಮಾಡ್ತಾರೆ. ಇದರಿಂದ ಅವರಿಗೆ ಆ ಪರಮೇಶ್ವರನ ಅನುಗ್ರಹದಿಂದ ಇಬ್ಬರು ಮಹಾರಾಜರು ಬಂದು ರಾಜಪುತ್ರರು ಅವರನ್ನ ವಿವಾಹ ಮಾಡ್ಕೊಳ್ತಾರೆ. ಪುಣ್ಯವತಿಯು ಆ ಒಂದು ಭಗವಂತನ ಕೃತಜ್ಞತೆಯನ್ನು ಮರೆತು ಹೋಗದೆ ಕೇದಾರೇಶ್ವರ ವ್ರತವನ್ನು ಮಾಡಿ ಸರ್ವ ಸಮೃದ್ಧಿಯನ್ನು ಹೊಂದುತ್ತಾಳೆ. ಭಾಗ್ಯವತಿಯು ಧನ ಮದದಿಂದ ವ್ರತವನ್ನು ತಿರಸ್ಕಾರ ಮಾಡ್ತಾಳೆ. ಇದರಿಂದ ಭಾಗ್ಯವತಿಯ ಗಂಡನು ಆಕೆಯ ಮೇಲೆ ಸಂಶಯವನ್ನು ಪಟ್ಟು ಆಕೆಯನ್ನು ಮಕ್ಕಳನ್ನು ಮನೆಯಿಂದ ಹೊರಗೆ ಹಾಕ್ತಾನೆ. ಆಕೆಯು ಅರಣ್ಯದಲ್ಲಿ ಸುತ್ತುತ್ತಾ ಒಂದಾನೊಂದು ದಿನ ಮಕ್ಕಳನ್ನು ತಮ್ಮ ಅಕ್ಕನ ಬಳಿಗೆ ಕಳಿಸಿ, ನೀನು ಹೋಗಿ ನಮ್ಮ ಅಕ್ಕನ ಬಳಿ ಒಂದಷ್ಟು ದ್ರವ್ಯವನ್ನು ತೆಗೆದುಕೊಂಡು ಬಾ ಅಂತ ಹೇಳಿ ಇಬ್ಬರು ಮಕ್ಕಳನ್ನ ಕಳಿಸ್ಕೊಡ್ತಾಳೆ. ಆ ಮಕ್ಕಳಿಬ್ಬರು ಸಹ ಹೋಗಿ ದೊಡ್ಡಮ್ಮನ ಬಳಿ ಇದ್ದು ಆ ದೊಡ್ಡಮ್ಮ ಮಕ್ಕಳನ್ನ ಆಲನೆ ಪಾಲನೆ ಮಕ್ಕಳನ್ನು ನೋಡಿ ಆಕೆ ಆ ಮಕ್ಕಳಿಗೆ ಒಂದಷ್ಟು ದ್ರವ್ಯವನ್ನು ಕೊಟ್ಟು ಕಳಿಸ್ತಾ ಇರ್ಬೇಕಾದ್ರೆ ದಾರಿನಲ್ಲಿ ದೇವರು ಬಂದು ಚೋರನ ರೂಪದಲ್ಲಿ ದ್ರವ್ಯವನ್ನು ಅಪಹರಿಸ್ಬಿಡ್ತಾನೆ. ಪುನಃ ಮಕ್ಕಳು ದೊಡ್ಡಮ್ಮನ ಬಳಿಗೆ ಹತ್ಕೊಂಡು ಹೋಗ್ತಾರೆ. ಆ ದೊಡ್ಡಮ್ಮ ಪುಣ್ಯವತಿ ಪುನಃ ಮಕ್ಕಳಿಗೆ ಊಟೋಪಚಾರಗಳನ್ನು ಮಾಡಿಸಿ ದ್ರವ್ಯವನ್ನು ಕೊಟ್ಟು ಕಳಿಸ್ತಾರೆ. ಪುನಃ ದಾರಿಯಲ್ಲಿ ಅದೇ ರೀತಿ ಆಗುತ್ತೆ. ಆಗ ಈ ವಿಷಯವನ್ನ ಅರಿತಂತಹ ಪುಣ್ಯವತಿ ಮಕ್ಕಳ ಕೈಯಲ್ಲಿ ಕೇದಾರೇಶ್ವರ ವ್ರತವನ್ನು ಮಾಡಿಸಿ ದಾರಗಳನ್ನ ಕೈಗೆ ಕಟ್ಟಿ ಕಳುಹಿಸಿಕೊಡ್ತಾರೆ. ಆ ಕೇದಾರೇಶ್ವರ ವ್ರತದ ಮಹಿಮೆಯಿಂದ ಮಕ್ಕಳು ಸಂತೋಷವಾಗಿ ತಾಯಿಯನ್ನ ಬಂದು ಸೇರ್ತಾರೆ. ಈ ವಿಷಯವನ್ನ ತಿಳಿದಂತಹ ಭಾಗ್ಯವತಿಯು ಆಗ ಪರಮೇಶ್ವರನ ಮಹಿಮೆಯನ್ನು ಅರಿತು ಕೇದಾರೇಶ್ವರ ವ್ರತವನ್ನ ಮಾಡ್ತಾಳೆ. ಇದರಿಂದ ಪುನಃ ಆಕೆ ಗಂಡನು ಅರಣ್ಯದಲ್ಲಿ ಹುಡುಕೊಂಡು ಬಂದು ತನ್ನನ್ನು ಮತ್ತು ಮಕ್ಕಳನ್ನ ಹತ್ರ ಸೇರಿಸ್ಕೊಳ್ತಾರೆ. ಈ ರೀತಿಯಾಗಿ ಕೇದಾರೇಶ್ವರ ವ್ರತದ ಕಥೆಯು ಈ ರೀತಿ ಸಮಾಪ್ತಿಯಾಗುತ್ತದೆ. ಈ ಕೇದಾರೇಶ್ವರ ವ್ರತವನ್ನು ಮಾಡುವುದರಿಂದ ಎಲ್ಲರೂ ಹೆಣ್ಣು ಮಕ್ಕಳು ಅರಿಶಿನ ಕುಂಕುಮ ಭಾಗ್ಯಗಳಿಂದ ಸಮೃದ್ಧಿಯಾಗಿರ್ತಾರೆ. ಎಲ್ಲಾ ರೀತಿಯಾಗಿ ಪಾರ್ವತಿ ಪರಮೇಶ್ವರ ಅನುಗ್ರಹದಿಂದ ಸಂತೋಷಯುಕ್ತರಾಗಿ ಅಷ್ಟೈಶ್ವರ್ಯಗಳಿಂದ ಸಮೃದ್ಧಿಯಾಗಿರ್ತಾರೆ. ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇರ್ತಕ್ಕಂತಹ ಎಲ್ಲಾ ವೀಕ್ಷಕರಿಗೂ deepavali ಹಬ್ಬದ ಹಾರ್ದಿಕ ಶುಭಾಶಯಗಳು.